But ಆದ್ರೆ ಇವಾಗ ಲಾಸ್ಟ್ ಟೈಮ್ ಕೂಡ ಮಾತನಾಡಿದ್ವಿ, ಈ ಒಂದು ಧರ್ಮಸ್ಥಳ ಪ್ರಕರಣ ನನಗೆ ತಿಳಿದಿರೋ ಹಾಗೆ ಆಚೆ ಬಂದಿದ್ದೆ ಯೂಟ್ಯೂಬರ್ ದೂತ ಅಂದ್ರೆ ಎಂ ಡಿ ಸಮೀರ್ ಅವರು ಒಂದು ವಿಡಿಯೋವನ್ನ ಮಾಡ್ಬಿಡ್ತಾರೆ. ಅದಾದ್ಮೇಲೆ ಸ್ಟಾರ್ಟ್ ಆಗತ್ತೆ ಜಸ್ಟಿಸ್ ಫಾರ್ ಸೌಜನ್ಯ ಅಂತ. ಅಲ್ಲಿವರೆಗೂ ಕೂಡ ಹೌದು ಹಿಂದೆ ಹೋರಾಟಗಳಾಗ್ತಾ ಇತ್ತು, ಮತ್ತೊಂದು ಆಗ್ತಾ ಇತ್ತು. ಬಟ್ ಆದ್ರೆ ಅಲ್ಲಿಂದ ಧ್ವನಿ ಎತ್ತಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಹೋರಾಟಗಾರರು, ಇಲ್ಲ ಅದು ನ್ಯಾಯ ಸಿಗ್ಬೇಕು ಅಂತ. ಬಟ್ ಆದ್ರೆ ಇವತ್ತು ಆ ಸಮೀರೇ ಅಪಪ್ರಚಾರ ಮಾಡಿದ್ದಾನೆ, ಅವ್ರನ್ನ ಬಂಧನ ಮಾಡ್ಬೇಕು ಅಂತ ಇವತ್ತು ಕೂಡ ಪ್ರಕರಣ ಕೂಡ ದಾಖಲಾಗಿದೆ. ಸೊ ಎಲ್ಲೋ ಒಂದು ಕಡೆ ಸಮೀರ್ ಎಸ್ಕೇಪ್ ಆಗಿದ್ದಾನೆ ಅನ್ನೋ ಒಂದು ಮಾತು ಕೂಡ ಬರ್ತಾ ಇದೆ. ಸೊ ಈ ವಿಚಾರವಾಗಿ ನಿಮ್ಗೇನ್ ಅನ್ಸುತ್ತೆ? ನಿಜಕ್ಕೂ ಸಮೀರ್ ಅಪಪ್ರಚಾರವನ್ನ ಮಾಡದ್ನ, ಸುಳ್ಳು ಹೇಳದ್ನ?
ಧರ್ಮ ಧರ್ಮಗಳ ನಡುವೆ ಅಪಪ್ರಚಾರ ಮಾಡ್ತಿದ್ರೆ ಅದು ಕೆಲವು ಈ ಪುನೀತ್ ಕೇರಳಿ ಅಂತವರು ಹೊರತು ಅವರಲ್ಲ, ನನಗೆ ಗೊತ್ತಿರೋ ಪ್ರಕಾರ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಏನಾದರೂ ಧರ್ಮ ಧರ್ಮಗಳ ಅಪಪ್ರಚಾರ ಮಾಡಿದರೆ ಗೊತ್ತಾಗಬೇಕಲ್ಲ ಅದು ನಮ್ಮೆಲ್ರಿಗೂ. ಎಲ್ಲಿದೆ ಅದು ಧರ್ಮ ಧರ್ಮಗಳ ಅಪಪ್ರಚಾರ ಏನು ಮಾಡಿದ್ದಾರೆ?
ಹ್ಮ್
ಅವರು ಒಂದು ಸಮುದಾಯಕ್ಕೆ ಸೇರಿದ್ದಾರೆ, ಒಂದು ಧರ್ಮಕ್ಕೆ ಸೇರಿ ಈ ಧರ್ಮದ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ.
ಹ್ಮ್
ಹಿಂದೂ ಧರ್ಮದ ಅವರು ಮುಸ್ಲಿಂ ಧರ್ಮಕ್ಕೆ ಸೇರಿದವರು ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಿದ್ದಾರೆ ಅಂತ.
ಹೌದು,
ಹಾಗಂತ ಎಲ್ಲೂ ಸಂವಿಧಾನ ಇಲ್ವಲ್ಲ ಮಾತಾಡಬಾರ್ದು ಅಂತ.
ಎಲ್ಲೋ ಒಂದು ಕಡೆ ಫೇಕ್ ಫೋಟೋಸ್ನ ಯೂಸ್ ಮಾಡ್ಕೊಂಡು ಈ ರೀತಿ ಕೇಸ್ ಆಗಿಲ್ಲ ಅಂತ ಹೇಳಿದ್ರು, ತಿರುಚುವ ಕೆಲಸವನ್ನ ಸಮೀರ್ ಮಾಡಿದ್ರು ಅನ್ನೋ ಒಂದು ಮಾತು ಕೂಡ ಇದೆ.
ಫೇಕ್ ಫೋಟೋ ಯಾವುದು?
ಅಂದ್ರೆ ಅವ್ರು ಯು ಏನ್ ಯೂಸ್ ಮಾಡ್ಕೊಂಡಿದ್ದಾರೆ, ಎ ಫೋಟೋಗಳನ್ನ ಹಾಕೊಂಡು.
ಎ ಎ ಫೋಟೋಗಳನ್ನು ಯೂಸ್ ಮಾಡಿ ಒಂದು ಕಥೆಯನ್ನು ಸೃಷ್ಟಿ ಮಾಡಿದ್ದಾರೆ ಅಂತ.
ಹಾ ಹೌದು,
ಕಥೆಯನ್ನು ಸೃಷ್ಟಿ ಮಾಡಿ ಜನರನ್ನ ಮಿಸ್ಲೀಡ್ ಮಾಡ್ತಿದ್ದಾರೆ ಅಂತ ನನಗೆ ಅನ್ಸುತ್ತೆ.
ಹ್ಮ್
ಆ ರೀತಿ ಯಾವುದೇ ಮಿಸ್ಲೀಡ್ ಮಾಡಿಲ್ಲ.
ಹ್ಮ್
ಆ ರೀತಿ ಮಿಸ್ಲೀಡ್ ಮಾಡಿದರೆ ಖಂಡಿತ ಪನಿಷ್ಮೆಂಟ್ ಆಗಲಿ.
ಹ್ಮ್
ಜನರಿಗೆ ದಿಕ್ಕು ತಪ್ಪಿಸುವ ಕೆಲಸ ಮಾಡಿದರೆ ಖಂಡಿತ ಪನಿಷ್ಮೆಂಟ್ ಆಗಲಿ.
ಹ್ಮ್ ಹ್ಮ್ ಸೊ ಈ ಸಮೀರ್ ಅವರಿಗೆ ಒಂದು ಹೈ ಹ್ಯಾಂಡ್ ಅಂತ ಇದ್ದಿದ್ದಂದ್ರೆ ಸಾಮಾಜಿಕ ಹೋರಾಟಗಾಗಿರುವಂತ ಮಹೇಶ್ ತಿಮರೋಡಿ ಅವರು. ಸೊ ಅವರ ಅರೆಸ್ಟ್ ಕೂಡ ನಿನ್ನೆ ಆಯ್ತು, ನ್ಯಾಯಾಂಗ ಬಂಧನ ಕೂಡ ಆಗಿದೆ, ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ಆಗ್ಬೇಕು ಅಂತ. ಸೊ ಅವರು ಕೂಡ ಕೇಳ್ತಾ ಇದ್ದಂತೂ ಜಸ್ಟಿಸ್ ಫಾರ್ ಸೌಜನ್ಯ. ಅವರು ಅರೆಸ್ಟ್ ಮಾಡಿದಾಗ ಒಂದು ಮಾತನ್ನ ಕೂಡ ಹೇಳ್ತಾರೆ, ಅಂದ್ರೆ ಏನ್ ಕರ್ಕೊಂಡು ಹೋಗ್ತಿರ್ತಾರೆ ಅವರನ್ನ ವಶಕ್ಕೆ ಪಡ್ಕೊಂಡಾಗ, ಇಲ್ಲ ನ್ಯಾಯ ಸಿಗೋವರೆಗೂ ಕೂಡ ನಾನು ಹೋರಾಟವನ್ನ ನಿಲ್ಸೋದಿಲ್ಲ ಅಂತ. ಅಂದ್ರೆ ಮಹೇಶ್ ತಿಮರೋಡಿ ಅವ್ರ ಮೇಲೂ ಕೂಡ ಈಗ ಅಪ ಅಂದ್ರೆ ಒಂದು ಆರೋಪಗಳು ಬರ್ತಾ ಇದೆ, ಎಲ್ಲೋ ಒಂದು ಕಡೆ ಅವರು ಸುಳ್ಳು ಹೇಳಿದ್ರು, ಅವರು ಅಪಪ್ರಚಾರವನ್ನ ಮಾಡ್ತಾ ಇದಾರೆ ಅಂತ. ಮಹೇಶ್ ತಿಮರೋಡಿ ಅವ್ರ ಬಗ್ಗೆ ನಿಮಗೇನ್ ಅಭಿಪ್ರಾಯ ಇದೆ?
ಅಲ್ಲ, ಮಹೇಶ್ ತಿಮರೋಡಿ ಅವ್ರ ಬಗ್ಗೆ ನನಗೆ ಯಾವ ಪರಿಚಯ ಇಲ್ಲ, ವೈಯಕ್ತಿಕವಾಗಿ ನನಗೆ ಅವ್ರಿಗೂ ನನಗೆ ಯಾವ ಕಾಂಟ್ಯಾಕ್ಟು ಇಲ್ಲ.
ಓಕೆ.
ಆದರೆ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋ ವಿಷಯ ಇಟ್ಕೊಂಡು ಕಳೆದ ಹತ್ತೆರಡು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನನಗೆ ಗೊತ್ತಿರೋ ಹಾಗೆ ಅವರು ಪಕ್ಕಾ ಬಿ ಜೆ ಪಿಯವರು.
ಹ್ಮ್
ಅವರು ಹಿಂದೂ ಜಾಗರಣ ವೇದಿಕೆ ಅಧ್ಯಕ್ಷರು ಕೂಡ ಹೌದು, ಒಂದಷ್ಟು ಹಿಂದೂ ಪರ ಹಿಂದೂ ಸಂಘಟನೆ ಪರ ಹೋರಾಟ ಮಾಡಿದಂಥವ್ರು ಹೌದು.
ಹ್ಮ್
ಅವರು ನೀವು ನೋಡಿದ್ರೆ ಯಾವಾಗಲೂ ನಾಮ ಹಾಕ್ಕೊಂಡಿರ್ತಾರೆ, ಶಾಲು ಹಾಕ್ಕೊಂಡಿರ್ತಾರೆ, ಹಳದಿ ಹಾಗಾಗಿ ಕೇಸರಿ ಸಾಲು ಹಾಕ್ಕೊಂಡೇ ಇರ್ತಾರೆ ಯಾವಾಗಲೂ.
ಹೌದು, ಒಂದ್ ಶಾಲ್ ಹಾಕೊಂಡಿರ್ತಾರೆ. ಹ್ಮ್
ಅವರು ದೈವ ಭಕ್ತರು ನನಗೆ ಗೊತ್ತಿರೋ ಹಾಗೆ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಅವರು ಒಂದು ಹೋರಾಟವನ್ನು ಜಸ್ಟಿಸ್ ಫಾರ್ ಸೌಜನ್ಯ ಪರವಾಗಿ ಮಾಡ್ತಾ ಇರೋದ್ರಿಂದ ಅವರನ್ನು ಹತ್ತಿಕ್ಕುವ ಪ್ರಯತ್ನವನ್ನು ಎಲ್ಲೋ ಒಂದು ಕಡೆ ಮಾಡಿದ್ದಾರೆ.
ಹ್ಮ್
ಯಾಕೆ ಅಂತಂದರೆ ಕಳೆದ ಅನೇಕ ಅವರ ವಿಡಿಯೋಗಳನ್ನು ನೋಡಿದಾಗ, ಅನೇಕ ಸ್ಟೇಟ್ಮೆಂಟ್ಗಳನ್ನು ಅವ್ರನ್ನ ನೋಡಿದಾಗ ನನ್ನ ಮೇಲೆ ವೀರೇಂದ್ರ ಹೆಗ್ಗಡೆ ಅವರು ಬಾರಿ ಬಾರಿ ಪ್ರಯತ್ನವನ್ನು ಪಟ್ಟರು, ನನ್ನ ನನ್ನ ಹಲ್ಲೆ ಮಾಡೋಕ್ಕೂ ಟ್ರೈ ಮಾಡಿದ್ರು, ನನ್ನ ಅರೆಸ್ಟ್ ಮಾಡ್ಸೋಕ್ಕೆ ಟ್ರೈ ಮಾಡಿದ್ರು.
ಹ್ಮ್
ಈ ರೀತಿ ಆಪಾದನೆಯನ್ನು ಅವ್ರ ಸ್ಟೇಟ್ಮೆಂಟಲ್ಲೇ ಮಾಡ್ಕೊಂಡಿದ್ದಾರೆ ಮಾಡ್ಕೊಂಡಿದ್ದಾರೆ ಅವ್ರ ಮೇಲೆ ಆಪಾದನೆ ನೇರವಾಗಿ ಮಾಡಿದ್ದಾರೆ.
ಹೌದು.
ಸೊ ಅದರ ಮುಂದುವರಿದ ಭಾಗ ಇರ್ಬೋದು.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.